ಪ್ರಜ್ವಲ್ ರೇವಣ್ಣ ಅವರು ಲೈಂಗಿಕ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ದಿನಕ್ಕೊಂದು ತಿರುವು ಪಡಿತಾ ಇದೆ. ನಿಮ್ಮ ಮೇಲೆ ಅವರು ಆರೋಪ ಮಾಡ್ತಾ ಇದ್ದಾರೆ, ಅವ್ರ ಮೇಲೆ ನೀವು ಆರೋಪ ಮಾಡ್ತಾ ಇದ್ದಾರೆ.
ನೋಡ್ರಿ, ಆರೋಪ ಯಾರ ಮ್ಯಾಗಾರ ಯಾರ ಮಾಡ್ಬೋದು, ಮಾಡಿದ್ದಂತೂ ನಿಜ ಅಲ್ಲ. ಆರೋಪ ಮಾಡೋ ಸೆಕೆಂಡ್ರಿ. ಆ ಕೃತ್ಯಗೆ ಇವತ್ತು ಇಡೀ ಭಾರತ ದೇಶದಲ್ಲಿ ಯಾವುದೋ ಪಕ್ಷ ಇರಲಿ, ಅವರಾರು ಆರೋಪ ಮಾಡಿ ಏನ್ ಮಾಡೋರು? ಆ ಮಾಡಿದ ಕೃತ್ಯಗೆ ಯಾರು ನೀವು ನಿಮ್ಮ ಅನುಸಾರ ಮನಸ್ಥಿತಿ ಯಾರು ಒಪ್ಪತ್ತಾ? ಇವತ್ತು ಆ ಪ್ರಜ್ವಲ್ ರೇವಣ್ಣನ ಬಿಟ್ಟು ಬಿಡ್ರಿ, ಆ ಹೆಣ್ಮಕ್ಳ ಪರಿಸ್ಥಿತಿ ಏನು? ಆ ಹೆಣ್ಮಕ್ಳ ಪರಿಸ್ಥಿತಿ ಇವ್ರು ಮಾಡಿದಂತ ಇದಕ್ಕೆ ಹೆಣ್ಮಕ್ಳು ಇವತ್ತು ಸಮಾಜದಲ್ಲಿ ಮಕ ಎತ್ತಿ ಅಡ್ಡಾಡದಂತ ವ್ಯವಸ್ಥೆ ನೋಡುವಂತ ಟೈಮಲ್ಲಿ ಎಲ್ಲಾಕಿನ ಪ್ರಜ್ವಲ್ ರೇವಣ್ಣ ಶ್ರೀಮಂತ ಇರ್ಬೋದು, ಪ್ರಜ್ವಲ್ ರೇವಣ್ಣ ಹತ್ರ ಅಧಿಕಾರ ಇರ್ಬೋದು, ಪ್ರಜ್ವಲ್ ರೇವಣ್ಣ ಶಕ್ತಿ ಇರ್ಬೋದು, ಮಾಡಿರ್ಬೋದು ಏನಾರು ಪ್ರಜ್ವಲ್ ರೇವಣ್ಣ. ಆದ್ರ ಪಾಪ ಮಹಿಳೆಯರ ಬಗ್ಗೆ ಇವತ್ತು ನಾವು ಎಲ್ಲರೂ ಚಿಂತೆ ಮಾಡುವಂತ ವ್ಯವಸ್ಥೆ ಇವತ್ತು. ಅವರ ಅಗೌರವ ಸಹಿಸಿಕೊಂಡು ಸಮಾಜದಲ್ಲಿ ಯಾವ ವ್ಯವಸ್ಥೆಯಲ್ಲಿ ಅವ್ರು ಬದುಕಬೇಕು ಅನ್ನೋಂಥ ಪ್ರಜ್ವಲ್ ರೇವಣ್ಣ ಶ್ರೀಮಂತಿದ್ದ, ಪ್ರಜ್ವಲ್ ರೇವಣ್ಣಿಂದ ದೊಡ್ಡ ದೊಡ್ಡ ಶಕ್ತಿಗಳಿದ್ದು ಒಂದ ದಿನದಾಗ ಟಿಕೆಟು ಆತು. ಇವತ್ತು ನೀವು ಒಂದು ವೀಸಾ ತೆಗಸ್ರಿ, ಎಷ್ಟು ದಿನ ಬೇಕು ನಿಮ್ಗೆ ವೀಸಾ ತೆಗಸಕ್ಕೆ? ತೆಗಸ್ರಿ, ಒಂದು ವೀಸಾ ತೆಗಸ್ರಿ ನೋಡ್ರಿ, ಎಷ್ಟು ದಿನ ಬೇಕು ನಿಮ್ಗೆ? ಜರ್ಮನ್ಕ್ ವೀಸಾ ನಿಮ್ಗೆ ಒಂದ್ ದಿನದಾಗ ವೀಸಾ ಸಿಕ್ಬಿಡುತ್ತಾ? ನೀವು ತಿಂಗಳಗಟ್ಲೆ ನಿಮ್ ಚಪ್ಪಲ್ ಹರಿದ್ರು ವೀಸಾ ಸಿಗುದಿಲ್ಲ, ಒಂದು ಜೋಡಿ ಚಪ್ಪಲ್ ಹರಿದ್ರು ವೀಸಾ ಸಿಗಂಗಿಲ್ಲ. ಅಂತ ಒಂದ್ ದಿನದಾಗ ವೀಸಾ ತೆಗೆದು ಅವ್ನ ಕಳಿಸ್ತಾರಂದ್ರೆ ಇದರಿಂದ ದೊಡ್ಡ ಶಕ್ತಿಗಳು ಅದಾವಂತಿರೋ ಇಲ್ಲ ಅಂತಿರೋ?
ಅವರು ವಿದೇಶಕ್ಕೆ ಹೋದ ಕಾಂಗ್ರೆಸ್ ಕಾರಣ, ಕಾಂಗ್ರೆಸ್ ಸರ್ಕಾರ ಕಾರಣ ಅಂತ ಹೇಳ್ತಿದ್ದಾರೆ. ಪ್ರಹ್ಲಾದ್ ಜೋಶಿ ಅವರು ಹೇಳಿದ್ದಾರೆ, ಬಿಜೆಪಿ ನಾಯಕರು ಹೇಳ್ತಿದ್ದಾರೆ.
ಅಯ್ಯೋ, ಆ ಪ್ರಹ್ಲಾದ್ ಜೋಶಿ ಅವ್ರು ಇಂಥದ್ದು ಹೇಳಿ ಹೇಳಿ ಇಲ್ಲಿ ಮಠ ಬಂದಾರ ಅವ್ರು. ಚಲೋ ಮನುಷ್ಯನ ಮಾತು ಕೇಳಿ ಹೇಳಾಕತ್ತೀರಿ ನೀವು. ಹೇಳ್ರಿ ಸರ್.
ಈಗ ನಿಮ್ಮ ಮೈತ್ರಿಯೊಳಗ ಅವರು ಸಂಸದರಾಗಿದ್ದು ಅವರು ಉತ್ತರ ಕೊಡ್ಬೇಕು ಅದಕ್ಕೆ.
ಹಾ,
ನಿಮ್ಮ ಮೈತ್ರಿ ಒಳಗನೆ ಸಂಸದರಾಗಿದ್ರು ಅಂತ.
ಅಲ್ಲ, ನಾವು ಸಂಸದರಾಗಿದ್ರು, ಈಗ ಯಾರು ಮೈತ್ರಿ ಒಳಗೆ ನಿಂತಾರೆ ಈಗ ಅವರು? ಸಂಸದರು ಹಿಂದಿದ್ರು, ಅವಾಗೇನು ಇದ್ದಿದ್ದಿಲ್ಲಲ್ಲ. ಅವಾಗಿದ್ರು ನಾವು ಟಿಕೆಟ್ ಕೊಡ್ತಿದ್ದಿಲ್ಲ, ಸುದ್ದಿ ಗುರ್ತಿದ್ರು ನಾವು ಟಿಕೆಟ್ ಕೊಡ್ತಿದ್ದಿಲ್ಲ ಅವ್ರಿಗೆ. ಸುದ್ದಿ ಗುರ್ತಿದ್ರು ಟಿಕೆಟ್ ಕೊಡ್ತಿದ್ದಿಲ್ಲ. ಅವಾಗಿನ ವ್ಯವಸ್ಥೆ ಅಲ್ಲ ಅದು, ಇವತ್ತಿನ ವ್ಯವಸ್ಥೆ. ಸಹಜವಾಗಿ ನೋಡ್ರಿ, ಜಾರ್ಕೊಳಕ ಮಾತಾಡ್ಕೊಳ್ಳ ಒಬ್ರೊಬ್ರು ಅಪಾದನೆ ಮಾಡೋದು that secondary. ಆ ಪಕ್ಷ ಈ ಪಕ್ಷ that's secondary. But ಆದಂತ ಘಟನೆ ಐತಲ್ಲ, ಅದ್ರ ಬಗ್ಗೆ ಚಿಂತನೆ ಮಾಡ್ರಿ.
ಈ ಪ್ರಕರಣವನ್ನ ಕಾಂಗ್ರೆಸ್ ಎನ್ಕ್ಯಾಶ್ ಮಾಡ್ಕೊಳ್ತಾ ಇದೆಯಾ ಚುನಾವಣೆಗೆ? ಅದು ಬಿಜೆಪಿ ಅವ್ರದ್ದು ಆರೋಪ.
ನಾವಂತೂ ಅದನ್ನ ಭಾಷಣ ಅಲ್ಲ, ನಾ ಏನಂತೀನಿ ಅದ್ರ ಬಗ್ಗೆ ಅಂತೂ ನಾವು ಭಾಷಣ ಮಾಡಿಲ್ಲ. ನಾವು ಮಾಡ್ಕೊಳಕ, ನಾವು ಹೇಳ್ಕೊಳಕ, ನಾವು ಮಾಡಿದಂತ ಶಕ್ತಿ ಸಾಕಷ್ಟು ಐತಿ. ಈ ಕಾಂಗ್ರೆಸ್ ಪಕ್ಷ ಕೊಟ್ಟಂತ ಕೊಡುಗೆ ಈ ನಾಡಿಗೆ, ಈ ದೇಶಕ್ಕ ಸಾಕಷ್ಟು. ನಮ್ಗೆ ಇವತ್ತಲ್ಲ, ಸ್ವತಂತ್ರ ತರೋದ್ರಿಂದ ಹಿಡ್ಕೊಂಡು ಇವತ್ತಿನ ಮಟ್ಟ 70 ವರ್ಷ ಏನ್ ಮಾಡಿ ಅಂತ, ಅದು 70 ವರ್ಷದ ಇತಿಹಾಸವನ್ನು ತೆಗೆದ್ರೆ ಭಾರತ ದೇಶವನ್ನು ಇಲ್ಲಿ ಮಟ್ಟ ತಂದಿದ್ದ ನಾವು. 10 ವರ್ಷದಾಗ ಏನಾತ್ರಿ ಪರಿಸ್ಥಿತಿ? ಯಾವ ನಾವು ನ್ಯಾಷನಲ್ ಹೈವೇ ಮಾಡೇವಿ, ನ್ಯಾಷನಲ್ ಹೈವೇ ಮಾಡಿ ಅಂತಾರೆ. ಏನ್ ನ್ಯಾಷನಲ್ ಹೈವೇ? ನ್ಯಾಷನಲ್ ಹೈವೇಗೆ ಒಂದ್ಸಲ ನೀವು ಹೋಗ್ಬರ್ರಿ, ಧಾರವಾಡಕ್ಕೆ ಹೋಗ್ಬರ್ರಿ, ಇಲ್ಲಿಂದ ಹುಬ್ಬಳ್ಳಿಗೆ ಹೋಗ್ಬರ್ರಿ, ಎಷ್ಟು ಎಷ್ಟು ನಿಮ್ ಕಿಸ್ತಾನ್ ರೊಕ್ಕ ಕಾರ್ ತೊಗೊಂಡು ಹೋಗ್ಬರ್ರಿ. ಬೆಂಗಳೂರಿಗೆ ಹೋಗ್ಬಂದ್ರೆ 4-4,500 ರೂಪಾಯಿ ಟೋಲ್ಗೆ ಬೇಕು. ಯಾರ ರೊಕ್ಕದಿಂದ ಮಾಡಕತ್ತಾರ? ಹೊಳ್ಳಿ ನಾವು ತುಂಬ ಅದನ್ನ ಯಾವ ನ್ಯಾಷನಲ್ ಹೈವೇ ಆದ್ರೂ ನಾವು ರೊಕ್ಕ ಕೊಟ್ಟು ಹೋಗ್ಬೇಕು. ನ್ಯಾಷನಲ್ ಹೈವೇದಾಗ ಯಾವ್ದಾರ ಒಂದು ಹೈವೇ ಪುಗ್ಸೆಟ್ ಅದಾವು, ಮತ್ತೆ ಎಲ್ಲಿ ಹೋಗುತ್ತೆ ನಮ್ಮ ತೆರಿಗೆ ಹಣ? ಎಲ್ಲಿ ಹೋತು? ಇಷ್ಟ ಗಾಡಿಗಳು ಟ್ಯಾಕ್ಸ್ ತುಂಬ್ತೇವಿ, ಗಾಡಿಗಳನ್ನ ರಿಜಿಸ್ಟ್ರೇಷನ್ ಆಗ್ಬೇಕಾದ್ರೆ ಲೈಫ್ ಟೈಮ್ ಟ್ಯಾಕ್ಸ್ ತುಂಬ್ತೇವಿ. ಎಲ್ಲಿ ಹೋಗುತ್ತೆ ದುಡ್ಡು? ಎಲ್ಲದ ಹೈವೇ ಮಾಡಕತ್ತಿದ್ದು ಕೂಡ BOT May ಮಾಡ್ತಾರ. ಆಮ್ಯಾಗ ಅವ್ರ ಕಡೆ ಟೋಲ್ ಕಲೆಕ್ಷನ್ ಮಾಡಕ್ ಹಚ್ತಾರ. 30-30 ವರ್ಷ ಟೋಲ್ ಕಲೆಕ್ಷನ್ ಕೊಡ್ತಾರ ಅವ್ರಿಗೆ. ಮತ್ತೆ ಇದು ಯಾವ ನ್ಯಾಯ? ಇದು ಅಭಿವೃದ್ಧಿ ಅಂದ್ರೆ ಏನ್ ಅಭಿವೃದ್ಧಿ? ಇಂಥ ನ್ಯಾಷನಲ್ ಹೈವೇ ಮಾಡ್ಯಾವ ಅಂದ್ರೆ ಅದು ಪುಕ್ಸೇಟೆ ನ್ಯಾಷನಲ್ ಹೈವೇ ಇಲ್ಲ. ನೀವು ಒಂದ್ ನ್ಯಾಷನಲ್ ಹೈವೇ ನಾವು ಹೋಗಿ ಬರ್ತೇನೆ ಪರಾಮ್ ಬೆಂಗಳೂರು ಮಠ ಅಂತೀರಿ, ಕಾರ್ ತೊಗೊಂಡ್ ಹೋಗ್ಬೇಕಾದ್ರೆ ಅವನು ಬಸ್ಸಿಗೆ ಹೋದ್ರೆ ಅದಕ್ಕೆ ಸಸ್ತಾಗತ್ತೆ ಬಿಡಪ್ಪ ಮರ, ಎದಕ್ಕೆ ಬೇಕು ಅನ್ನೋ ವ್ಯವಸ್ಥೆ ಬಂತು ಇವತ್ತು ನಮ್ದು.
ಸರ್, ಓಕೆ, ಈ ಪ್ರಕರಣದಲ್ಲಿ ಅನ್ಯಾಯ ಆಗಿರ್ತಕ್ಕಂಥ ಮಹಿಳೆಯರಿಗೆ ಕಾಂಗ್ರೆಸ್ ಯಾವ ಪರವಾಗಿ ನ್ಯಾಯ ಕೊಡಿಸುತ್ತೆ, ನಿಲ್ಲುತ್ತೆ?
ನೋ ಡೌಟ್ ನೋಡ್ರಿ, ಪಾಪ ಅವ್ರಿಗೆ ನೋಡ, ನನ್ನ ವೈಯಕ್ತಿಕ ವಿಚಾರದಲ್ಲಿ ಆ ಮಹಿಳೆಯರಿಗೆ ನ್ಯಾಯ ಕೊಡಿಸುವಂತ ಕೆಲಸ ಆಗ್ಬೇಕು. ಯಾಕಂದ್ರೆ ಅಗೌರವ ಸಹಿಸ್ಕೊಂಡಿರುವಂತದ್ದು ಕೂಡ ಐತಲ್ಲ. ಯಾರೋ ಎಷ್ಟೋ ಮಂದಿ ಫ್ಯಾಮಿಲಿ ಲೈಫ್ ಇದ್ದಂಥವ್ರು ಅದಾರ, ಅವ್ರ ಪರಿಸ್ಥಿತಿ ಏನು ಇವತ್ತು, ಅದ್ರ ಬಗ್ಗೆ ಚಿಂತನೆ ಮಾಡ್ರಿ. ಸುಮ್ಮನೆ ಪಕ್ಷ ಅವ್ರೊಂದ್ ಹೇಳಿಕೆ ಕೊಟ್ರು, ಇವ್ರೊಂದ್ ಹೇಳಿಕೆ ಕೊಟ್ರು, ಅವ್ರ ಹೇಳಿಕೆ ತಗೊಂಡು ಏನ್ ಮಾಡುತ್ತೆ? ಪಾಪ ಅವ್ರ ಬಗ್ಗೆ ನಾವು ಎಲ್ಲರೂ ಕೂಡ ಚಿಂತನೆ ಅವ್ರು ಕೂಡ ಇದ್ರ ಬಗ್ಗೆ ಚಿಂತನೆ ಮಾಡೋದ್ ವಿಚಾರ ಮಾಡ್ರಿ. ಇನ್ನೊಂದ್ ಪಕ್ಷದ ಮ್ಯಾಗ ಇನ್ನೊಬ್ಬರ ಮ್ಯಾಗ ಅವ್ರ ಮ್ಯಾಗ ಇವ್ರು ಹೇಳುದು ಇವ್ರ ಮ್ಯಾಗ ಹೇಳುದು ನಾ ಏನ್ ಇದನ್ನ ಒಪ್ಪಂಗಿಲ್ಲ. ಇವಾಗ ನಾನು ಹಿಡ್ಕೊಂಡು ಹೇಳ್ತೇನೆ, ನಾ ಒಪ್ಪಂಗಿಲ್ಲ.
ಸರ್, ಈ ಪೆನ್ಡ್ರೈವ್ ವಿಚಾರದಲ್ಲಿ DKಶಿ ಪಾತ್ರ ಇದೆ ಅಂದ್ರೆ
ನೋಡ ಏನ್ ಮಾತಾಡ್ತಾರ್ರಿ ಇವರೆಲ್ಲ. ಅವ ಯಾಕೆ ಮಾಡ್ಕೊಂಡ ಒಂದ್ ಕೇಳ್ತೀನಿ, ಅದು ಹೆಂಗ್ ಬಂತು ಹೊರಗೆ ಬಂದ್ ಗುರ್ತಿಲ್ಲ. ಅವ ಯಾಕೆ ಮಾಡ್ಕೊಂಡ, ಪ್ರಜ್ವಲ್ ರೇವಣ್ಣವ್ರು ಯಾಕೆ ಮಾಡ್ಕೊಂಡ್ರ, ಅದು ಬಹಳ ಮುಖ್ಯವಾದಂತ ಚಿಂತನೆ
ಅದು ಚುನಾವಣೆ ಟೈಮ್ನಾಗ ಯಾಕೆ ಬರ್ತಂತ ಅವ್ರ
ಅಲ್ರಿ. ಅದನ್ನ ಯಾರು ಮಾಡ್ಯಾರ ಏನ್ ಗುರ್ತು, ಅವನ ಮಾಡ್ಕೊಂಡಿದ್ದ ಹೆಂಗ್ ಹೊರಗೆ ಬಂತು, ಅವನ ಮೊಬೈಲಿಂದ ಹೆಂಗ್ ಹೊರಗೆ ಬಂತು, ಅದು ಬಹಳ ಮುಖ್ಯವಾದಂತದಲ್ಲ. ಅದನ್ನ ಅದಕ್ಕೆ ಪೊಲೀಸರು ತನಿಖೆ ಮಾಡಕತ್ತಾರ, ತನಿಖೆ ಆಗತ್ ಬಿಡ್ರಿ ಅಲ್ಲಿ. ನೋಡ್ರಿ, ಯತ್ನಾಳವ್ರ ಮಾತು ಹೆಂಗಂದ್ರ ಒಂದ್ ನಮೂನಿ ಹುಚ್ಚರ್ಕಾಯಿ ಕಲ್ ಕೊಟ್ಟಂಗ ಯಾರಿಗೆ ಬೀಳ್ತಾವ ಗುರ್ತಿಲ್ಲ. ಯತ್ನಾಳವ್ರ ಮಾತಂದ್ರ ಒಂದ್ ನಮೂನಿ ಹುಚ್ಚರ್ಕಾಯಿ ಕಲ್ ಕೊಟ್ರೆ ಅವ ಯಾರಿಗೆ ಹೋಗಿತಾನೋ ಗುರ್ತಿರಂಗಿಲ್ಲ. ಹಂಗೆ ಯತ್ನಾಳವ್ರ ಮಾತು. ಬಾಜು ಅವ್ರ ಪಕ್ಷದವ್ರಿಗೆ ಒಬ್ಬಿದ್ರು ಬಿದ್ದು, ಕಾಂಗ್ರೆಸ್ದವ್ರಿಗೆ ಬೀಳ್ತಾವ, JDS ಬೀಳ್ತಾವ, ಆ ಕಲ್ಲು ಯಾವಾಗ ಯಾರಿಗೆ ಬೀಳ್ತಾವ ಗುರ್ತಿಲ್ಲ. ಅದು ಒಳ್ಳೆ ಒಮ್ಮೆ ಯಾವಾಗ ತಮ್ಮ ತಲೆಗೆ ತಾವು ಹೊಡ್ಕೊಂತಾರೋ ಗುರ್ತಿಲ್ಲ.
ಅಂದ್ರೆ ಅಲ್ಲ, ಯತ್ನಾಳ್ ಅವ್ರ
ಯತ್ನಾಳ್ ಹುಚ್ಚ ಅನ್ನಕತ್ತಿಲ್ಲ, ಉದಾಹರಣೆ ಹಾಕತ್ತೀನಿ. ಯತ್ನಾಳ್ ಹುಚ್ಚ ಅನ್ನಕತ್ತಿಲ್ಲ. ಯತ್ನಾಳ್ ಅವ್ರ ಕೈಯಾಗ ಆ ಕಲ್ಲು ಕೊಟ್ರೆ ಅದು ಒಂದು ನಮೂನಿ ಹುಚ್ಚರ ಕೈಯಾಗ ಕಲ್ಲು ಕೊಟ್ರೆ ಯಾರಿಗೆ ಹೋಗಿ ಹೋಗಿತಾರೋ ಗುರ್ತಿಲ್ಲ ಅವ್ರು. ಹಂಗ ಮಾತವು ಯಾರಿಗೆ ಯಾಕೆ ಕಲ್ಲು ಹೋಗಿತಾರೋ ಗುರ್ತಿಲ್ಲ ಯತ್ನಾಳ್.
ಅಲ್ಲ, ಇಬ್ರಾಹಿಂ ಹೇಳ್ತಾರ, ಫಯಾಜ್ ಬರೀ ಒಂದು ಕುಟಾಗ ಹಂಗ್ ಮಾಡಿದ, ಇವ್ರು 2000ದಿಂದ ಕುಟಾಗ ಮಾಡಿದಾರ ಅಂತ.
ನೋಡ್ರಿ, ಆ ಘಟನೆ ಬಗ್ಗೆ ಏನ್ ನಿಮ್ಮ ಪ್ರಜ್ವಲ್ ಬಗ್ಗೆ ಘಟನೆ ಬಗ್ಗೆ ಮಾತಾಡಕ ಎಲ್ಲರಿಗೂ ಅಗೌರವ ಅನಿಸುವಂತ ವ್ಯವಸ್ಥೆ ಮತ್ತು ನಮ್ಮ ಭಾರತದ ಈ ವ್ಯವಸ್ಥೆಯಲ್ಲಿ ಅಗೌರವ ಅನಿಸುವಂತ ವ್ಯವಸ್ಥೆ. ದಯವಿಟ್ಟು ಅದ್ರ ಬಗ್ಗೆ ಹೆಚ್ಚಿಗೆ ನನಗೆ ಕೇಳಿ ನನಗೆ ಹೇಳುವಂತ ಅವಶ್ಯಕತೆ ಇಲ್ಲ.
ಸರ್, ಯಾಕಂದ್ರೆ ಆ ವಿಷಯನೇ ಬಹಳ ಟ್ರೆಂಡ್ ಆಗಿರೋದು ಕರ್ನಾಟಕ ದೇಶದಲ್ಲಿ.
ಅಲ್ಲ, ಟ್ರೆಂಡ್ ಆಗಿರ್ಲಿ, ಟ್ರೆಂಡ್ ಬೇರೆ, ಬಟ್ ಆ ವ್ಯವಸ್ಥೆ ಈ ವ್ಯವಸ್ಥೆ ನಾವ್ ಯಾರು ಒಪ್ಪಂಗಿಲ್ಲ ಅನ್ನೋ ಮಾತಷ್ಟೇ ಹೇಳಕ್ ಇಷ್ಟಪಡ್ತೀನಿ.